Hello friends, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಬೆಳಿಗ್ಗೆ ಎಂಟು ಗಂಟೆ ಆಗಿದೆ. ನಮ್ಮ ಮನೇಲಿ ಅಡುಗೆ ಇನ್ನೂ ಸ್ವಲ್ಪ ರೆಡಿ ಆಗಿಲ್ಲ. ನಮ್ಮ ಮನೆಯವರು ಬ್ರೇಕ್ ಫೇಲ್ ಆಗಿರೋ ಥರ ಆಡ್ತಿದ್ದಾರೆ. ಯಾಕೆ ಗೊತ್ತಾ? ಟೈಮ್ ಆಗ್ತಾಯಿದೆ, ಬೇಗ ಮಾಡು ಬೇಗ ಮಾಡು ಅಂತ ಹೇಳಿ. ನಾನು ಇವತ್ತು ಸಿಂಪಲ್ಲಾಗಿ ಒಂದು ಸ್ವಲ್ಪ ಸಾಂಬಾರಿತ್ತು, ಅದ್ರ ಜೊತೆಗೆ ಉಪ್ಪು ನೀರನ್ನು ಮಾಡ್ತಾಯಿದ್ದೀನಿ. ಉಪ್ಪು ನೀರು ಅಂದರೆ ಯಾವ ಥರ ಅಂತ ನಿಮಗೂ ಕೂಡ ತಿಳಿಸ್ಕೊಡ್ತೀನಿ. ಅಂದರೆ ಉಪ್ಪು ನೀರು ಅಂತಂದರೆ ನಾನು ಮೊಳಕೆ ಹುಳಿಕಾಳು ಏನಿದೆ ಅದು ಬೇಯಿಸ್ಕೊಂಡು ಅದರಲ್ಲಿ ನಾನು ಮಾಡ್ಕೊತಾ ಇದ್ದೀನಿ. ಅದು ಉಪ್ಪು ನೀರು ಅಂತಲೂ ಅಂತಾರೆ, ಉಪ್ಸಾರು ಅಂತಲೂ ಅಂತಾರೆ, ಕೆಲವು ಕಡೆ ಸಪ್ಪೆಸರು ಅಂತಲೂ ಅಂತಾರೆ. ಆ ರೀತಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡ್ಕೊಳ್ಳೋದ್ರಲ್ಲಿ ಊಟ ಮಾಡೋಕ್ಕೂ ತುಂಬ ಚೆನ್ನಾಗಿರುತ್ತೆ, ಮತ್ತು ಹೆಲ್ದಿಯಾಗೂ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬನ್ನಿ, ಅದು ನಾನು ಮಾಡೋಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತ ನಿಮಗೂ ಕೂಡ ತೋರಿಸ್ಕೊಡ್ತೀನಿ. ಇದಕ್ಕಿಂತ ಮುಂಚೆ ಯಾರೆಲ್ಲ ಹೊಸಬ್ರಿದ್ದೀರಾ, ಚಟಪಟ ಲೈಕ್ ಮಾಡಿ, ಚಟ ಚಟ ಅಂತ ಹೇಳ್ಬಿಟ್ಟು ಶೇರ್ ಮಾಡಿ, ಆದಷ್ಟು ಬೇಗ ನಮಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನ್ಯೂ ಮೆಂಬರ್ಸ್ ಯಾರಿದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ ಫ್ರೆಂಡ್ಸ್. ಬನ್ನಿ, ನಾನು ನಮ್ಮ ಮನೆಯಲ್ಲಿ ಬೆಳಗ್ಗೆ ಎಂಟು ಗಂಟೆಗೆ ಏನು ಅಡುಗೆ ತಯಾರಿ ಇದೆ ಅಂತ ನಿಮಗೂ ಕೂಡ. ಕುಕ್ಕರಲ್ಲಿ ನಾನು ಕಾಳೇನಿದೆ ಅದನ್ನು ಬೇಯಿಸ್ಕೊಂಡಿದ್ದೀನಿ ನೋಡಿ. ಮೊಳಕೆ ಹುಳಿ ಕಾಳು ಮನೆಯಲ್ಲೇ ಮಾಡಿದ್ದೆ, ಒಂದು ಸ್ವಲ್ಪ ಬೇಕಾಗಿತ್ತು, ಹಾಗಾಗಿ ಅದನ್ನು ನಾನು ಬೇಯಿಸ್ಕೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಮುದ್ದೆ ರೆಡಿ ಇದೆ, ಅಲ್ಲಿಂದ ರೈಸ್ ಕೂಡ ರೆಡಿ ಇದೆ, ನೋಡ್ತಾ ಇರ್ಬೋದು. ಜೊತೆಗೆ ಇಲ್ಲಿ ಮಸಾಲೆನ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ. ಮೆಣಸಿನ್ಕಾಯನ್ನು ಸುಟ್ಕೊಂಡಿದ್ದೀನಿ, ಕೊತ್ತಂಬರಿಯನ್ನು ಉತ್ತರಿಸ್ಕೊಂಡಿದ್ದೀನಿ, ಹುಣಸೆ ಹುಳಿಯನ್ನು ಮಾಡ್ಕೊಂಡಿದ್ದೀನಿ, ನೆಂಚ್ಕೊಳ್ಳೋಕ್ಕೆ ಮಾವಿನ ಹಣ್ಣು ರೆಡಿ ಇದೆ. ಈಗ ಇದೆಲ್ಲ ನಾನು ರೆಡಿ ಮಾಡಿಬಿಟ್ಟು ಪಟ್ಟಂತ ರೆಡಿ ಮಾಡಿ ನಮ್ಮ ಮನೆಯವರಿಗೆ ಕೊಟ್ಟರೆ ಸಮಾಧಾನ, ಇಲ್ಲ ಅಂದರೆ ನಮ್ಮ ಮನೆಯವರು ಊಟನೂ ಬಿಟ್ಟು ರೈಟ್ ಅಂತ ಹೇಳ್ಬಿಡ್ತಾರೆ. ಆದಷ್ಟು ನಾನು ನಿಮಗೆ ಇದನ್ನು ತೋರಿಸ್ತೀನಿ, ನಮ್ಮ ಮನೇಲಿ ನಾನು ಯಾವ ರೀತಿ ರೆಡಿ ಮಾಡ್ತೀನಿ. ಇಲ್ಲಿ ಬಟ್ಲನ್ನು ತಗೊಂಡಿದ್ದೀನಿ, ಅದರೊಳಗಡೆ ನಾನು ಕಿವುಚಿರೋ ಅಂಥ ಕಾಳೇನಿದೆ ಅದು ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಕಾಳು ಸ್ವಲ್ಪ ಕಿವುಚ್ಕೊಂಡಿದ್ದೀನಿ, ಅದು ಹಾಕ್ಕೊತಾ ಇದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪೇನಿದೆ ಅದು ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ನಾನು ಎರಡು ರೀತಿಯಲ್ಲಿ ಮಾಡ್ಕೊತಾ ಇದ್ದೀನಿ, ಯಾಕೆ ಅಂದರೆ ನನ್ನ ಮಗಳಿಗೂ ಕೂಡ ಈ ನೀರನ್ನು ಬೇಕು. ಸಪ್ಪೆಸರು ನೀರೇನಿದೆ ಅದು ಅವಳಿಗೂ ಕೂಡ ಒಂದು ಸ್ವಲ್ಪ ತಿನ್ನಿಸ್ತೀನಿ, ಹಾಗಾಗಿ ಅದಕ್ಕೇನು ಬೇಕು ಅಂತ ಮಾತ್ರ ನಾನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ಮೆಣಸಿನ್ಕಾಯಿ ಏನಿದೆ ಅದು ಮೆಣಸಿನ್ಕಾಯಿ ಮತ್ತು ಹುಳಿ ಏನಿದೆ ಅದು ನಾನು ಹಾಕ್ಕೊಂಡಿಲ್ಲ, ಯಾಕೆ ಅಂದರೆ ಇದು ಗುಡಿಯಾಗೂ ಕೂಡ ಬೇಕು ನೀರು. ಹಾಗಾಗಿ ನಾನು ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಕಾಳು, ಈರುಳ್ಳಿ ಇಷ್ಟು ಮಾತ್ರ ಹಾಕಿ ಸ್ವಲ್ಪ ನೀರನ್ನು ಹಾಕಿ ಅದರಲ್ಲಿ ನಾನು ಫಸ್ಟು ಕಿವುಚ್ಕೊತೀನಿ.
ನೀರು ನೋಡಿ ಇಷ್ಟು ಮಾತ್ರ ಬಂದಿದೆ. ಇಷ್ಟು ಸಾಕಾಗುತ್ತಾ ಅಂತ ಅಂದರೆ ನಮ್ಮ ಮನೇಲಿ ಸ್ವಲ್ಪ ಸಾಂಬಾರಿತ್ತು, ಮಿಕ್ಸ್ ಮೊಳಕೆ ಕಾಳಿನ ಸಾಂಬಾರು ಮಾಡಿದೆ, ಅದಿತ್ತು. ಅದ್ರ ಜೊತೆಗೆ ನಾನು ಮಾಡ್ತಾ ಇರೋದು. ಇದೆಲ್ಲ ನೀಟಾಗಿ ಈ ಥರ ಕಿವುಚ್ಕೋಬೇಕು. ಫಸ್ಟು ನೀಟಾಗಿ ಈ ಥರ ಕಿವುಚ್ಕೊಂಬಿಟ್ಟು ಮತ್ತೆ ತೆಗೆದ್ಬಿಟ್ಟು ಈ ನೀರಿಗೆ ನಾನು ಮಿಕ್ಸ್ ಮಾಡ್ಕೊತೀನಿ, ಆಯಿತಾ? ಇದೆಲ್ಲ ಫಸ್ಟು ನೀಟಾಗಿ ಕಿವುಚ್ಕೊಂಡು ನಿಮಗೆ ಮಿಕ್ಸ್ ಮಾಡ್ಕೊಂಡು ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಉಪ್ಪು ನೀರು ರೆಡಿಯಾಗಿದೆ ಮನೆಯಲ್ಲಿ. ಇದು ಇದಕ್ಕೆ ಖಾರ ಮತ್ತು ಹುಳಿ ಏನೂ ಹಾಕಿಲ್ಲ ನಾನು. ಇದನ್ನು ಒಂದು ಸ್ವಲ್ಪ ನಾನು ಜುಫ್ರಾಗೆ ತಕ್ಕೊತೀನಿ. ಇದಕ್ಕೆ ಒಂದು ಸ್ವಲ್ಪ ರೈಸನ್ನು ಮಸ್ತ್ಬಿಟ್ಟು ತುಪ್ಪವನ್ನು ಮಿಕ್ಸ್ ಮಾಡಿ ತಿನ್ಸಿರೆ ಮಕ್ಕಳಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಸಾಕು ಅವಳಿಗೆ. ಅದಾದಮೇಲೆ ನಾನು ಈ ಹುಳಿ ಏನಿದೆ ನೋಡಿ ಕಿವುಚ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಹುಳಿ ಏನಿದೆ ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಲ್ಫಾಜ್ ಮೊಬೈಲ್ ಕಾ ಸೌಂಡ್ ಕಮ್ ಕರ್ಲೆ. ನೋಡಿ, ಮೆಣಸಿನ್ಕಾಯಿ ಇದೆ, ಒಂಚೂರು ಹುಳಿ ಈರುಳ್ಳಿ ಉಳಿದಿದೆ, ಅದೆಲ್ಲ ನಾನು ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಾಡ್ಕೊಂಡ್ರೆ ಮುದ್ದೆ ಊಟ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಕಾಳು ನೆಂಚ್ಕೋಬೋದು, ಕಾಳಿರುತ್ತೆ ಅಲ್ವಾ, ಬೇಯಿಸ್ಕೊಂಡಿರೋ ಕಾಳನ್ನು ನೆಂಚ್ಕೊಂಡು ಈ ರೀತಿ ಮಾಡ್ಕೊಳ್ಳಿ, ಬೇಗನೂ ಆಗುತ್ತೆ, ತಿನ್ನೋಕ್ಕೆ ರುಚಿಕರವಾಗಿರುತ್ತೆ ಫ್ರೆಂಡ್ಸ್. ಮತ್ತು ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳಿ ನನಗೂ ಕೂಡ ತಿಳಿಸಿ. ನಾನಿವತ್ತು ತುಂಬ ಖುಷಿಯಲ್ಲಿದ್ದೀನಿ ಸ್ವಲ್ಪ, ಯಾಕೆ ಗೊತ್ತಾ, ನಾನಿವತ್ತು ನಮ್ಮ ಕಂಪ್ನಿಗೆ ಹೋಗ್ತಾ ಇದ್ದೀನಿ. ಅದು ಯಾಕೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ನೋಡ್ತಾ ಇರಿ ನಮ್ಮ ವಿಡಿಯೋಗಳನ್ನ. ನಾನಿವತ್ತು ಕಂಪ್ನಿಗೆ ಹೋಗ್ತಾ ಇದ್ದೀನಿ ಅಂತ ನಾನು ಹೇಳ್ದೆ ಕೇಳಿದೆ ನಮ್ಮ ಮನೆಯವರು ನನಗೆ ಒಂದು ವಸ್ತು ತಂದು ಕೊಟ್ಟಿದ್ದಾರೆ. ಅದು ಕೂಡ ನನಗೆ ತುಂಬ ಖುಷಿಯಲ್ಲಿದೆ. ಎಷ್ಟೋ ಸಲ ನೋಡಿ ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿಯನ್ನ ಕೊಟ್ಟು ಒಡವೆಯನ್ನ ಖರೀದಿ ಮಾಡಿದ್ರು ಆ ಖುಷಿನ ಇರೋದಿಲ್ಲ. ಆದ್ರೆ ಹತ್ತು ರೂಪಾಯಿ ಐದು ರೂಪಾಯಲ್ಲಿ ಇರೋವಂಥ ಖುಷಿ ಒಂದೊಂದು ಟೈಮ್ ತುಂಬಾನೇ ಖುಷಿ ಕೊಡುತ್ತೆ. ಅದೇನು ಗೊತ್ತಾ, ನೋಡಿ ಮಲ್ಲೆ ಹೂವು. ನಮ್ಮ ಮನೆಯವರು ನನಗೆ ಇವತ್ತು ಮಲ್ಲೆ ಹೂವನ್ನ ತಂದ್ಕೊಟ್ಟಿದ್ದಾರೆ. ನಾನು ಕಂಪ್ನಿಗೆ ಹೋಗುವಾಗ ಆಲ್ಮೋಸ್ಟ್ ತುಂಬಾ ಸಲ ವಾರ ಶುಕ್ರವಾರ ಅಂತೂ ಮಿಸ್ ಇಲ್ಲ, ನಮ್ಮ ಮನೇಲಿ ಹೂವ ತಂದ್ಕೊಡ್ತಾರೆ. ಹಾಗಾಗಿ ನನ್ಗೆ ಇವತ್ತು ಕೂಡ ನಮ್ಮ ಮನೆಯವರು ನಾನು ಕೇಳಿರ್ಲಿಲ್ಲ, ಅವ್ರು ಕೇಳೋಣ ಅನ್ನೋ ಅಷ್ಟ್ರಲ್ಲಿ ನಾನು ಮರ್ತಿದ್ದೆ. ಆದ್ರೆ ಅವರೇ ಆಗಿ ಅವರೇ ಬೆಳಿಗ್ಗೆನೆ ಹೂವ ತಗೊಂಬಂದ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ನಿಮ್ಮ ಮನೇಲೂ ಅಷ್ಟೇನೆ, ಯಾರೇ ಆಗ್ಲಿ ಅಣ್ಣಂದಿರೇ ತಮ್ಮಂದಿರೇ, ನಿಮ್ಮ ಮನೇಲಿ ಒಡವೆ ಆಗಿರ್ಬೋದು ಬಟ್ಟೆ ಆಗಿರ್ಬೋದು ಅದು ತಗೊಂತಾ ಇರ್ತೀವಿ. ಆದ್ರೆ ಐದು ರೂಪಾಯಿ ಹತ್ತು ರೂಪಾಯಿಗೆ ಸಿಗುವಂತ ಒಂದು ಮಲ್ಲೆ ಹೂವ ಆಗಿರ್ಬೋದು, ಒಂದು ಡೇರೆ ಹೂವ ಆಗಿರ್ಬೋದು, ಒಂದು ಹ್ಮ್ ಸಂಪಿಗೆ ಹೂವ ಆಗಿರ್ಬೋದು, ಅದು ತುಂಬಾ ಇಷ್ಟಪಡ್ತೀವಿ ಹೆಂಗಸರು ಅನ್ನೋರು. ಅದನ್ನ ಒಂದ್ ಟೈಮ್ ತಂದ್ಕೊಡೋದ್ರಲ್ಲಿ ತುಂಬಾ ಖುಷಿ ಇರುತ್ತೆ. ಆದಷ್ಟು ಆ ರೀತಿನ ತಂದ್ಕೊಡೋದು ನೋಡಿ, ಆಯ್ತಾ. ನಾನು ಈ ಹೂವ ಹೂವನ್ನ ಕಟ್ತೀನಿ. ಕಟ್ಬಿಟ್ಟು ನಾನು ಇವತ್ತು ಕಂಪ್ನಿಗೆ ಹೋಗ್ತಾ ಇರೋ ಸಲುವಾಗಿ ನಮ್ಮ ಮನೆಯವರು ತಂದ್ಕೊಟ್ಟಿದ್ದಾರೆ. ನನಗಂತೂ ತುಂಬಾ ಖುಷಿ ಇದೆ ಫ್ರೆಂಡ್ಸ್ ಇವತ್ತು. ಆ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಹೇಳಿ ನನಗೆ ಕಮೆಂಟ್ಸ್ ಅಲ್ಲಿ ತಿಳಿಸಿ ಫ್ರೆಂಡ್ಸ್, ಆಯ್ತಾ. ಇವತ್ತು ಮಾಡ್ತಾ ಇರೋ ಅಂತ ವಿಡಿಯೋ ಏನು ರೆಸಿಪಿಗೋಸ್ಕರ ನಾನು ವಿಡಿಯೋ ಮಾಡಿಲ್ಲ. ಆದ್ರೆ ನಮ್ಮ ಮನೇಲಿ ನಾನು ಯಾವ ರೀತಿ ಅಡುಗೆನ ಮಾಡ್ಕೊಂತೀನಿ ಅಂದ್ರೆ ಅರ್ಜೆಂಟಿಗೆ ಬೇಕಾದಾಗ ಮಾಡ್ಕೊಳ್ಳುವಂತ ಅಡುಗೆಗಳು ಏನಿರುತ್ತೆ ಅಂತ ನಾನು ತೋರಿಸಿದ್ದೀನಿ ಅಷ್ಟೇನೆ. ಅದು ರೆಸಿಪಿಯಾಗಿ ನಾನು ಏನು ತಗೊಂಡಿಲ್ಲ ಫ್ರೆಂಡ್ಸ್. ನಾನು ಅಷ್ಟಾಗಿ ನಾನು ರೆಸಿಪಿಯನ್ನ ನಾನು ತೋರಿಸಿಲ್ಲ. ನಾನು ನಮ್ಮ ಮನೆಯಲ್ಲಿ ಈ ತರ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಬೇಕಂದ್ರೆ ನೀವು ಅದು ರೆಸಿಪಿಯಾಗಿ ಮಾಡ್ಕೋಬಹುದು, ತುಂಬಾ ಚೆನ್ನಾಗಿರುತ್ತೆ. ನಾನು ನಮ್ಮ ಮನೆಯಲ್ಲಿ ಅವಾಗ ಅವಾಗ ಮಾಡ್ತಾ ಇರ್ತೀನಿ. ಅದು ತುಂಬಾ ಇಷ್ಟಪಟ್ಟು ನಮ್ಮ ಮನೆಯಲ್ಲಿ ಊಟ ಮಾಡ್ತಾರೆ, ಆಯ್ತಾ ಫ್ರೆಂಡ್ಸ್. ಇಲ್ಲಿಗೆ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಆವಾಗ್ಲವರೆಗೂ ಬಾಯ್.